ಸ್ನೇಹಿತರೆ ಹಾಗೂ ಎಲ್ಲ ಸ್ಪರ್ಧಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ GKಗೆ ಸಂಬಂಧಿಸಿದಂತೆ ಭಾರತದಲ್ಲಿರ್ತಕ್ಕಂಥ ಕ್ರೀಡಾಂಗಣಗಳ ಬಗ್ಗೆ ತಿಳಿಯೋಣ. ಕಟಕದಲ್ಲಿರ್ತಕ್ಕಂಥ ಕ್ರೀಡಾಂಗಣ ಬರಾಬಾಟಿ, ಬರ್ಕ್ತುಲ್ ಖಾನ್ ಕ್ರೀಡಾಂಗಣ ಇರೋದು ಜೋಧ್ಪುರ್, ಬೌಂಡ್ರೆ ಕ್ರೀಡಾಂಗಣ ಇರೋದು ಮುಂಬೈ, ಈಡನ್ ಗಾರ್ಡನ್ ಕ್ರೀಡಾಂಗಣ ಇರೋದು ಕೋಲ್ಕತ್ತಾ, ಫಿರೋಜ್ ಶಾ ಕೋಟ್ಲಾ ಕ್ರೀಡಾಂಗಣ ನವದೆಹಲಿ, ಗಾಂಧಿ ಕ್ರೀಡಾಂಗಣ ಜಲಂಧರ್, ಗ್ರೀನ್ ಪಾರ್ಕ್ ಕ್ರೀಡಾಂಗಣ ಕಾನ್ಪುರ್, ಇಂದಿರಾ ಗಾಂಧಿ ಕ್ರೀಡಾಂಗಣ Vijayawada, Rajiv Gandhi port silver jubilee ಕ್ರೀಡಾಂಗಣ ವಿಶಾಖಪಟ್ಟಣಂ, ಜವಾಹರ್ಲಾಲ್ ನೆಹರು ಕ್ರೀಡಾಂಗಣ ನವದೆಹಲಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಕ್ರೀಡಾಂಗಣ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣ ಬೆಂಗಳೂರು, M A Chidambaram ಕ್ರೀಡಾಂಗಣ ಚೆನ್ನೈ, ಮಾಧವರಾಜ್ ಸಿಂಧಿಯಾ ಕ್ರೀಡಾಂಗಣ ಮೈದಾನ ರಾಜ್ಕೋಟ್, ಮೊಯಿನ್ ಉಲ್ ಹಕ್ ಕ್ರೀಡಾಂಗಣ ಪಾಟ್ನಾ, ಸರ್ದಾರ್ ವಲ್ಲಭಾಯಿ ಪಟೇಲ್ ಮೊತೇರಾ ಕ್ರೀಡಾಂಗಣ ಅಹಮದಾಬಾದ್, ಸವಾಯಿ ಮಾನ್ಸಿಂಗ್ ಕ್ರೀಡಾಂಗಣ ಜೈಪುರ, ವಿದರ್ಭ CM ಮೈದಾನ ನಾಗ್ಪುರ್, ವಾಂಖೇಡೆ ಕ್ರೀಡಾಂಗಣ ಮುಂಬೈ. ಇಷ್ಟು ಪ್ರಮುಖವಾಗಿರ್ತಕ್ಕಂಥ ಕ್ರೀಡಾಂಗಣಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಇವುಗಳ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.